ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತು ಮಾರ್ನಿಂಗು ವ್ಲಾಗ್ನ ಶುರು ಮಾಡಿದ್ದೀನಿ. ಆನ್ the way ಕೊಲ್ಲೂರಿಂದ ಸಿಗಂದೂರಿಗೆ ಹೋಗಬೇಕಾದ್ರೆ ವ್ಲಾಗ್ನ ಶುರು ಮಾಡಿದೆ. ಸೊ ನಾನು ಕೊಲ್ಲೂರಲ್ಲಿ ತುಂಬಾ ಟೈಮ್ ಆಗಿತ್ತು ಅಂತ ಹೇಳಿ ಜಸ್ಟು ಸ್ಯಾರಿ ವೇರ್ ಮಾಡಿ ಹೊರಟ್ವಿ. ಕಾರಲ್ಲೇ ರೆಡಿ ಆಗೋಣ, ಇಲ್ಲಾಂದರೆ ತುಂಬಾ ಲೇಟ್ ಆಗುತ್ತೆ ಅಂತ. ಸೊ ನಮ್ಮ ಪಾಪುಗೆ ಸ್ನಾನ ಮಾಡಿಸ್ಲಿಲ್ಲ ನಾನಲ್ಲಿ. ಈ ಕಡೆ ಎಲ್ಲ ತುಂಬಾ ಕ್ರೌಡ್ ಕಡಿಮೆ, ಹೆಚ್ಚು ವೆಹಿಕಲ್ಸ್ಗಳನ್ನೇ ನೋಡಲಿಲ್ಲ ನಾನು. ಹಾಗಾಗಿ ಆ ಕಡೆ ಎಲ್ಲ ನೀರು ತುಂಬಾ ಚೆನ್ನಾಗಿರುತ್ತೆ, ಎಲ್ಲೂ ಸ್ವಲ್ಪನೂ ಕೂಡ ಡಸ್ಟ್ ಇರಲ್ಲ. ಹಾಗಾಗಿ ಪಾಪುಗಳಿಗೆ ಹೊಳೆಯಲ್ಲಿ ಸ್ನಾನ ಮಾಡಿಸ್ಬೇಕಂತ ತುಂಬಾ ಅನ್ಕೊತಾ ಇದ್ವಿ. ಸೊ ಹಾಗಾಗಿ ಮಕ್ಕಳಿಗೆ ಸ್ನಾನ ಮಾಡಿಸೋಣ ಅಂತ ಹೇಳಿ ಸ್ನಾನ ಮಾಡಿಸಿ ಬ್ರೇಕ್ಫಾಸ್ಟು. ಇಲ್ಲೆಲ್ಲೂ ನಮ್ಮ ಈ ಮೈಸೂರು ಸೈಡು ಎಷ್ಟೊಂದು ರೋಡಲ್ಲಿ ಪ್ರತಿಯೊಂದು ಕಡೆ ನೋಡಿದ್ರು ಕೂಡ ಹೋಟೆಲ್ಸ್ಗಳಿರುತ್ತೆ. ಇಲ್ಲಿ ಹೋಟೆಲ್ ಸಿಗೋದೇ ಕಷ್ಟ. ಎಲ್ಲ ಈ ಕಡೆ ಒಂದು 4 ಕಿಲೋಮೀಟ್ರ್ 5 ಕಿಲೋಮೀಟ್ರಿಗೆ ಒಂದು ಮನೇಲಿ ಹೋಟೆಲ್ ಇಟ್ಟಿರ್ತಾರೆ. ಅದು ಕೂಡ ಗೊತ್ತಾದರೆ ಹೋಗ್ಬೋದು, ಇಲ್ಲಾಂದ್ರೆ ಒಂದು ಸಮ್ಟೈಮ್ಸ್ ಗೊತ್ತೇ ಆಗಲ್ಲ ಅದು ಹೋಟೆಲ್ ಇದೆ ಅಂತಲೇ. ತಿಂಡಿಗಳು ಕೂಡ ಆಪ್ಷನ್ಸ್ ತುಂಬಾ ಕಡಿಮೆ, ಬಟ್ ಮಾಡಿದ್ದರಲ್ಲಿ ಪ್ರತಿಯೊಂದು ಕೂಡ ಟ್ರೈ ಮಾಡಿದ್ವಿ, ತುಂಬಾ ಟೇಸ್ಟಾಗಿತ್ತು. ಸೊ ಸ್ವಲ್ಪ ಟೀ ಕಾಫಿ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನಾವು ರೀಚ್ ಆಗೋ ತನಕ ಆಲ್ಮೋಸ್ಟು ಸಿಗಂದೂರು 11 ಗಂಟೆ ಆಗಿತ್ತು. ಒಂದು ಮಿಸ್ಟೇಕ್ ಏನು ಮಾಡಿದ್ವಿ ಅಂತಂದರೆ, ಬೋಟಿಂಗಲ್ಲಿ ಹೋಗಬೇಕಿತ್ತು, ಬಟ್ ಮರೆತು ಮುಂದೆ ಮೂವ್ ಆಗಿಬಿಟ್ವಿ. ಸೊ ಇದರಿಂದ ಒಂದು 1 ಕಿಲೋಮೀಟರ್ ಹಿಂದೆಯೇ ಬೋಟಿಂಗ್ ಇರುತ್ತಂತೆ. ಸೊ ಬೋಟಲ್ಲಿ ನಾವು ಬರ್ಬೋದಿತ್ತು ಕಾರ್ ಪಾರ್ಕ್ ಮಾಡಿ, ಬಟ್ ನಮಗೆ ಗೊತ್ತಾಗಲಿಲ್ಲ. ಫಸ್ಟ್ ಟೈಮ್ ಬಂದಿದ್ದರಿಂದ ಡೈರೆಕ್ಟಾಗಿ ಆ ರೂಟ್ ಮ್ಯಾಪ್ ಹಾಕ್ಕೊಂಡಿದ್ವಲ್ಲ, ಸೊ ಡೈರೆಕ್ಟಾಗಿ ಟೆಂಪಲ್ ಹತ್ರನೇ ಹೋಗುತ್ತಲ್ವ, ಅಲ್ಲಿಂದ ಏನಾದರೂ ಬೋಟಿಂಗ್ ಆಪ್ಷನ್ಸ್ ಇದೆಯೇನೋ ಅಂತ ಹೇಳಿ ಬಂದ್ವಿ. ಸೊ ಫೈನಲಿ ರೀಚ್ ಆಗೋ ತನಕ 11 ಗಂಟೆ ಆಗಿಬಿಟ್ಟಿತ್ತು. ಅಷ್ಟೊಂದು ಕ್ಯೂ ಕೂಡ ಇರಲಿಲ್ಲ, ತುಂಬಾ ರಶ್ಶು ಕಡಿಮೆ ಇತ್ತು. ಒಳಗಡೆ ತುಂಬಾ ಸ್ಟ್ರಿಕ್ಟ್ ಮಾಡಿದರು, ಜೊತೆಗೆ ಟ್ರೆಡಿಷನಲ್ ವೇರ್ ಹಾಕ್ಕೊಂಡಿದ್ರೆ ಮಾತ್ರ ಪ್ರಿಫರೆನ್ಸ್ ಕೊಡ್ತಾಯಿದ್ರು. ಸೊ ಇಲ್ಲೂ ಕೂಡ ಅಷ್ಟೇ, ಇಲ್ಲೇನಾದರೂ ಬಂತು ಅಂತಂದರೆ ಸ್ಯಾರಿ ಆಗಿರ್ಬೋದು, ಕುರ್ತಾ ಸೆಟ್ಗಳಾಗಿರ್ಬೋದು ಹಾಕ್ಕೊಂಡು ಬಂದರೆ ತುಂಬಾ ಬೆಸ್ಟು.
ಮುತ್ತು ಕೊಟ್ಬಿಡು ಶಿವನಿಗೆ ಕರಿಯ ಅಣ್ಣನಿಗೆ ಮುತ್ತು ಕೊಡ್ಕಂದ್ರೆ.
ಈಸಿಯಾಗಿ ದರ್ಶನ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ಬಟ್ಟು ಒಂದು ಬೇಜಾರು ಅಂತಂದರೆ, ಈ ಕಡೆ ಸೈಡೆಲ್ಲ ಒಂದು ಟೆಂಪಲಿಂದ ಇನ್ನೊಂದು ಟೆಂಪಲ್ಗೆ ತುಂಬಾ long distance, around 4 hour 5 hour ಆ ಥರ ಟೈಮ್ ತೊಗೊಂಡ್ಬಿಡುತ್ತೆ. ಅದೊಂದು ಬೇಜಾರು ಅಂತ ಅನ್ನಿಸ್ತಾಯಿತ್ತು.
ದರ್ಶನ ಎಲ್ಲ ಮುಗೀತು. ಸೊ ಚೌಡೇಶ್ವರಿ ಅಮ್ಮ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಮುಗಿಸ್ಕೊಂಡು ಈಗ ಊಟಕ್ಕೆ ಹೊರಡಬೇಕು. ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ವಿಡಿಯೋ ಮಾಡ್ಕೊತೀನಿ.
ಊಟಕ್ಕೂ ಅಷ್ಟೇ ಟೈಮಿಂಗ್ಸ್ ಎಲ್ಲ ಇರುತ್ತೆ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ 3 ಟೈಮು ಕೂಡ ಇಲ್ಲಿ ಪ್ರಸಾದಗಳನ್ನ ಕೊಡ್ತಾರೆ. ಸೊ ಇಲ್ಲೇ ಹೊರಗಡೆ ಬೋರ್ಡ್ ಹಾಕಿದ್ರು, ಬಟ್ ಯಾರಾದರೂ ಈ ವಿಡಿಯೋ ನೋಡಿದಾಗ ಯೂಸ್ ಆಗಲಿ ಅಂತ ಹೇಳಿ ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಬಟ್ ಊಟಕ್ಕೆ ಬಂದಾಗ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಮೇ ಬಿ ಎಷ್ಟು ಲೇಟ್ ಆಗುತ್ತೆ ಅನ್ನೋ ಗೊತ್ತಿಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಹಾಗೇ ಫಾಸ್ಟ್ ಫಾಸ್ಟಾಗಿ ಕೂಡ ಬಡಿಸೋರು ಎಲ್ಲದನ್ನು ಕೂಡ ಇದು ಮಾಡಿದ್ರು. ಸೊ ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು ಪ್ರಸಾದ. ಈ ಕಡೆ ಎಲ್ಲ ನನಗೆ ತುಂಬಾ ಇಷ್ಟ ಆಗೋದು ಅಂದರೆ ರಸಮ್ಮು, ತುಂಬಾ ಟೇಸ್ಟಾಗಿ ಮಾಡ್ತಾರೆ ರಸಮ್ಮು. ಸೊ ಊಟ ಎಲ್ಲ ಮುಗಿಸ್ಕೊಂಡು ತುಂಬ ಲಾಂಗ್ ಜರ್ನಿ ಆಗಿರೋದ್ರಿಂದ ಹೋಗೋದು ಯಾಕೆ, ಒಂದು ಸ್ವಲ್ಪ ಆರಾಮಾಗಿ ಸುತ್ತಾಡ್ಕೊಂಡು ಈ ಕಡೆ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಹೊರಗಡೆನೂ ಅಷ್ಟೇ ತುಂಬಾ ಚೆನ್ನಾಗಿ ಟೆಂಪಲ್ ಫಸ್ಟ್ ಟೈಮ್ ಬಂದಿದ್ರೂ ತುಂಬಾ ಚೆನ್ನಾಗಿ ಅನ್ನಿಸ್ತು. ಅಷ್ಟು ದೂರದಿಂದ ಬಂದ್ರೂ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು. ಜೊತೆಗೆ ಇದು ತುಂಬಾ Powerfull Temple ಅಂತಲೇ ಹೇಳ್ತಾರೆ. ಏನಾದರೂ ಅಂದ್ಕೊಂಡಿದ್ದದ್ದು ನಾವು ಹರಕೆ ಕಟ್ಕೊಂಡ್ರೆ ಆಗುತ್ತೆ ಅಂತ. ಸೊ ನನ್ನ ಮಗಳದ್ದು ಕೂಡ ಹೆಣ್ಮಗು ಆದರೆ ಇಲ್ಲಿ ಬಂದು ಪೂಜೆ ಮಾಡಿಸ್ತೀನಿ ಅಂತ ಹರ್ಸ್ಕೊಂಡಿದ್ದೆ. ಬಟ್ ಈ ಸಲ ಆಗಲಿಲ್ಲ. ಯಾವಾಗಲಾದರೂ ಫ್ರೀ ಆದಾಗ ಹೋಗಿ ಬರೋಣ, ಬಟ್ ಒನ್ಸ್ ಹೋಗಿ ಬಂದು ಬರೋಣ, ಇಲ್ಲೆಲ್ಲ ನೋಡಿಕೊಂಡು ಹೋದರೆ ನೆಕ್ಸ್ಟ್ ಬಂದಾಗ ಫ್ಯಾಮಿಲಿ ಜೊತೆಗೆ ಒಂದು ಐಡಿಯಾ ಸಿಗುತ್ತೆ, ಯಾವ ಟೈಮಿಗೆ ಬಂದರೆ ಪೂಜೆ ಎಲ್ಲ ಮಾಡಿಕೊಡ್ತಾರೆ, ಯಾವ ರೀತಿ ಮಾಡಿಸ್ಬೇಕು ಏನು ಅಂತ. ಹೀಗೆ ಯಾವಾಗಲೂ ಈ ಟೆಂಪಲ್ಗಳಿಗೆಲ್ಲ ಹೋದಾಗ ಸ್ವಲ್ಪ ಮಿಕ್ಸ್ ಆ್ಯಂಡ್ ಮ್ಯಾಚ್ ಹಾಕೊಂಡ್ರೆ ತುಂಬಾ ಇಷ್ಟ ಆಗುತ್ತೆ. ಅಂತಂದರೆ ಅಪ್ಪ ಮಗ ಅಮ್ಮ ಮಗಳು, ಅಥವಾ ಅಮ್ಮ ಮಗ ಅಪ್ಪ ಮಗಳು ಆ ರೀತಿ. ಸೊ ತುಂಬ ದಿನದಿಂದ ಹುಡ್ಕಾಡ್ತಾ ಇದ್ದೆ, ಬಟ್ ಎಲ್ಲೂ ಆಗ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಇಲ್ಲಾದ್ರೂ ಸ್ಯಾರಿ ವೇರ್ ಮಾಡಿದಾಗ ಕಾಂಬಿನೇಷನ್ ಇರಲಿ ಅಂತ, ಬಟ್ ಒಂದೇ ಥರ ಆಯಿತು, ಎಲ್ಲರೂ ಕೂಡ ಒಂದೇ ಥರ ಸಿಮಿಲರ್ ಕಲರ್ಸ್ ಆಯಿತು. ಬಟ್ ಖುಷಿ ಆಯಿತು ಇಷ್ಟು ದೂರ ಬಂದಿದ್ದು ಕೂಡ ಟೆಂಪಲ್, ಇಲ್ಲಿ ವಾತಾವರಣ ಮತ್ತು ಟೆಂಪಲ್ ಒಳಗಡೆ ಪ್ರಸಾದದಿಂದ ಹಿಡ್ದು ಅಕ್ಕಪಕ್ಕ ಎಲ್ಲ ತುಂಬ ವೆದರ್ ತುಂಬಾ ಚೆನ್ನಾಗಿತ್ತು. ನಮಗೆ ಬಂದಿದ್ದು ಸ್ಟ್ರೈನ್ ಅಂತಲೇ ಅನಿಸ್ಲಿಲ್ಲ, ಟ್ರಾವೆಲಿಂಗ್ ಬೇಜಾರು ಅಂತಲೂ ಕೂಡ ಅನಿಸ್ಲಿಲ್ಲ. ಸೊ ಬಂದಿದ್ದಕ್ಕಂತೆ ಒಂದಷ್ಟು ವೀಡಿಯೋ ಫೋಟೋಗಳಿಲ್ಲ ಅಂತಂದರೆ ನಾವು ಹೋಗಿದ್ದು ಕಂಪ್ಲೀಟೇ ಆಗಲ್ಲ ಅಂತ. ಸೊ ಹಾಗಾಗಿ ವಿಡಿಯೋ ಎಲ್ಲ ಮಾಡಿಕೊಂಡು ಈಗ ಹೊರಟ್ವಿ.
ಸೊ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಸಿಕ್ಕಾಪಟ್ಟೆ ಕ್ರೌಡ್ ಏನಿರಲಿಲ್ಲ.
ಬರಬೇಕಾದ್ರೆ ಈ ಕುರಿ ಉಣ್ಣೆಯಿಂದ ಮಾಡಿರೋಂಥ ಈ ಕಂಬಳಿಗಳು ಮಾಡ್ತಾರಲ್ಲ, ಅದೇ ರೀತಿಯಲ್ಲಿ ಮಕ್ಕಳಿಗೆ ಈ ಥರ ಥ್ರೆಡ್ಗಳನ್ನೆಲ್ಲ ಮಾಡಿ ಇಟ್ಟಿದ್ರು, ಬ್ಲ್ಯಾಕ್ ಮತ್ತು ವೈಟ್ ಕಲರಲ್ಲಿ. ಇದನ್ನು ಕಾಲಿಗೆ ಕಟ್ಟಿದ್ರೆ ತುಂಬಾ ಒಳ್ಳೆಯದು, ಅಂದರೆ ದೃಷ್ಟಿ ಆಗಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದು ಸ್ವಲ್ಪ ತೊಗೊಂಡು, ನಮ್ಮ ಕಡೆ ಈ ಥರ ಎಲ್ಲ ಸಿಗೋದು ತುಂಬಾ ಕಡಿಮೆ, ಬಟ್ ಇಲ್ಲಿ ತುಂಬಾ ಫೇಮಸ್ ಅಂತ ಹೇಳಿದ್ರು. ಹಾಗಾಗಿ ನಾನು ಸ್ವಲ್ಪ ತೊಗೊಂಡು ಆನ್ the way ಹೋಗಬೇಕಾದ್ರೆ ಈ ಥರ ಚಿಕ್ಕದಾಗಿ ಜರಿ ಬರ್ತಾಯಿತ್ತು. ಸೊ ನೋಡೋಣ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ಟು ಬಂಡೆಕಲ್ಲು ಸಿಕ್ಕಾಬಿಟ್ಟೆ ಅಂತಂದರೆ ಇಲ್ಲಿ ಬರುವಂಥ ನೀರೆಲ್ಲ ಪಾಚಿ ಕಟ್ಟಿತ್ತಂತೆ. ಸೊ ಅಲ್ಲಿ ಹೋಗೋಕ್ಕಾಗಲ್ಲ, ತುಂಬಾ ಸ್ಕಿಡ್ ಆಗ್ತಾ ಇದೆ ಅಂತ ಹೇಳಿದ್ರು. ಹಾಗಾಗಿ ಇರಲಿ, ತುಂಬಾ ಚೆನ್ನಾಗಿತ್ತಲ್ಲ ವ್ಯೂ ಅಂತ ಹೇಳಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸಿಗಂದೂರಿಂದ ಹೊರಟು ನಾವು ರೀಚ್ ಆಗಿದ್ದು ನೆಕ್ಸ್ಟು ಮುರುಡೇಶ್ವರ ಪ್ಲೇಸಿಗೆ. ಆ್ಯಕ್ಚುಲಿ ನಾವು ಅಂದ್ಕೊಂಡು ಹೊರಟಿದ್ದೇ ಬೇರೆ, ಬಟ್ ಬಂದಿದ್ದ ಪ್ಲೇಸ್ಗಳೇ ಬೇರೆ. ಆದಷ್ಟು ಟೈಮ್ ಸೇವ್ ಆಗುತ್ತೆ ಅಂತ ಹೇಳಿ ನಮ್ಮ ಪ್ಲ್ಯಾನಿಂಗ್ ಎಲ್ಲ ಚೇಂಜ್ ಮಾಡ್ಕೊಂಡ್ವಿ. ಸೊ ಮುರುಡೇಶ್ವರಕ್ಕೆ ಹೋಗೋ ತನಕ ಆಲ್ಮೋಸ್ಟ್ ಈವ್ನಿಂಗೇ ಆಗಿತ್ತು. ಸೊ ಹಸ್ಬೆಂಡ್ ಫ್ರೆಂಡು ನಾವು ಹೋಗೋ ತನಕ ರೂಮೆಲ್ಲ ಅರೇಂಜ್ ಮಾಡಿದರು. ರೂಮ್ ಕೂಡ ತುಂಬಾ ನೀಟಾಗಿತ್ತು. ಹಾಗಾಗಿ ಯಾರಾದರೂ ಇಲ್ಲಿ ಬರೋರಿತ್ತು ಅಂತಂದರೆ ಒಂದು ಐಡಿಯಾ ಸಿಗುತ್ತೆ ಅಂತ ಹೇಳಿ ಈ ರೂಮ್ ಟೂರ್ನ ಮಾಡಿದೆ. ಸೊ ರೂಮ್ ಬಗ್ಗೆ ಹೇಳೋದಾಯಿತು ಅಂತಂದರೆ ಯಾತ್ರಿ ನಿವಾಸ್ ಅಂತ ಅನಿಸುತ್ತೆ ಲಾಡ್ಜಿಂಗ್ ಇದು. ಬಟ್ ತುಂಬಾ ಚೆನ್ನಾಗಿತ್ತು, ತುಂಬಾ ಕ್ಲೀನಾಗೂ ಕೂಡ ಇತ್ತು. ಸೊ ಮೇಯ್ನಾಗಿ ವಾಶ್ರೂಮು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ನೀಟಾಗಿ
ಹೋಗೋ ತನಕ ಕ್ಲೀನ್ ಮಾಡಿಸಿ ಎಲ್ಲ ಇಟ್ಟಿದ್ರು. ಇಲ್ಲಿ ತುಂಬಾ ವೆರೈಟಿ ರೂಮ್ಗಳಿರುತ್ತೆ ಅಂತಂದರೆ AC, non AC, ಮತ್ತು ಇನ್ನು ವೆರೈಟಿ ತುಂಬಾ ಇತ್ತು. ನಾವು ಕೇಳೋಕ್ಕೆ ಹೋಗಲಿಲ್ಲ. ಹಸ್ಬೆಂಡ್ ಫ್ರೆಂಡ್ ಹೋಗೋ ತನಕ ಅರೇಂಜ್ ಮಾಡಿದ್ರಲ್ವಾ, ಸೊ ಹೋಗಿ ಟಯರ್ಡ್ ಕೂಡ ಆಗಿತ್ತಲ್ವ, ಬಿಡು ರೂಮ್ ಸಿಕ್ಕಿದೆಯಲ್ಲ ಸಾಕು ಅಂತ ಅಂದ್ಕೊಂಡೆ. ನನ್ನ ಮಗಳು ಕೂಡ ಮೋಸ್ಟ್ ಆಫ್ the time ಕಾರಲ್ಲೇ ಇದ್ದಿದ್ದರಿಂದ ಅವಳಿಗೂ ತುಂಬಾ ಸ್ಟ್ರೈನ್ ಆಗಿತ್ತು. ಸೊ ಅವಳಿಗೂ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ಒಂದು ಸ್ವಲ್ಪ ಟೈಮ್ ಮಲಗಿಸಿ, ಆಮೇಲೆ ಮುರುಡೇಶ್ವರ ಅಂದಮೇಲೆ ಬೀಚಿಗೆ ಹೋಗಲಿಲ್ಲ ಅಂತಂದರೆ ಹೇಗೆ? ಸೊ ಹಾಗಾಗಿ ಬೀಚಿಗೆ ಹೋಗೋಣ, ಇನ್ನೂ ತುಂಬಾ ಟೈಮ್ ಇತ್ತು ಅಂತ. ಸೊ ಹಾಗೆ ರೂಮ್ ಟೂರು ಕೂಡ ಇರಲಿ ಅಂತ ಹೇಳಿ ಸಿಂಪಲಾಗಿ ಒಂದು ರೂಮ್ ಟೂರ್ ಮಾಡಿಕೊಂಡೆ. ಸೊ ಫ್ರೆಶ್ ಅಪ್ ಆಗಿ ನೆಕ್ಸ್ಟು ಬೀಚಿಗೆ ಹೋಗೋವಂಥ ವ್ಲಾಗ್ನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.